ಹಲೋ, ನಮಸ್ತೆ. ಚಿಗುರು ಸ್ಪರ್ಧಾತ್ಮಕ ತರಬೇತಿ ಸಂಸ್ಥೆ ಧಾರವಾಡಕ್ಕೆ ಎಲ್ರಿಗೂ ಸ್ವಾಗತ. ಸೊ ನಾವು ನಿನ್ನೆ ಒಂದು ವಿಡಿಯೋದಲ್ಲಿ ಮಾಡಿದ್ದು ಸೂಪರ್ ಕಾಪ್ ಟೆಸ್ಟ್ ಸೀರೀಸ್ ಬಗ್ಗೆ ಡಿಟೇಲ್ ಆಗಿ ಏನು ಎತ್ತ, ಯಾವ ರೀತಿಯಾಗಿ ನಾವು ಅದನ್ನ ಫ್ರೇಮ್ ಮಾಡಿದ್ದೀವಿ, ಅದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ದೆವು. ಸೊ ಈಗ ವಿಡಿಯೋ ಮಾಡ್ತಕ್ಕಂಥ ಕಾರಣ ಏನಂದರೆ, ಫಸ್ಟಿಗೆ ನಾವು ಆಲ್ರೆಡಿ ಟಾರ್ಗೆಟ್ ಕೊಟ್ಟಿದ್ದೀವಿ. ಸೊ ಆ ಟಾರ್ಗೆಟಲ್ಲಿ ಏನಿದೆ, ಡೇ 1 ಆ್ಯಂಡ್ 2 ನಾರ್ಮಲಾಗಿ ಮಾಡಿದ್ದೀವಿ. ಒಂದು ತಿಂಗಳದ ಟಾರ್ಗೆಟ್ಸ್ ಏನಿದೆ ಸಿಲೆಬಸ್ ಪೂರ್ತಿ ನಾವು ಅಪ್ಲೋಡ್ ಮಾಡಿದ್ದೀವಿ. ಬಟ್ ನಾಳೆಯಿಂದ ಟೆಸ್ಟ್ ಸೀರೀಸ್ ಸ್ಟಾರ್ಟ್ ಆಗೋ ಕಾರಣ ಈ ಡೇ 1 ಮತ್ತು 2 ಅಲ್ಲಿ ಏನೇನಿದೆ, ಸೊ ಯಾವ ಮೂಲಕ ನಾವು ಓದಬೇಕಾಗುತ್ತೆ ಅದ್ರ ಬಗ್ಗೆ ಒಂದು ತಿಳಿಸ್ಬೇಕಂತ ನಾವು ಮಾಡಿದ್ವಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಸೂಪರ್ ಕಾಪ್ ಟೆಸ್ಟ್ ಸೀರೀಸ್ ಬಗ್ಗೆ ಮತ್ತೊಮ್ಮೆ ಹೇಳ್ತೀನಿ ನಿಮಗೆ. ಸೊ ಸೂಪರ್ ಕಾಪ್ ಟೆಸ್ಟ್ ಸೀರೀಸ್ ನಾವು ನಿಮ್ಗೆ ಹೇಳಬೇಕಂದ್ರೆ ನಾರ್ಮಲ್ ಆಗಿ 200ಕ್ಕಿಂತ ಹೆಚ್ಚಿನಿದೆ ನಾವು ಟೆಸ್ಟ್ ಸೀರೀಸ್ಗಳನ್ನ ಮಾಡ್ತಾ ಇದ್ದೀವಿ. ಅದು ಆಲ್ಟರ್ನೇಟ್ ಡೇ ಬೇಸಲ್ಲಿ. ಸೊ ಆಲ್ಮೋಸ್ಟ್ ಏನಿದೆ ನಿಮಗೆ 6 to 7 months ಈ ಒಂದು ಟೈಮ್ ಹಿಡಿತದೆ. ಅದರ ಜೊತೆಗೆ ಏನಿದೆ 300ಕ್ಕಿಂತ ಜಾಸ್ತಿ, 350ಕ್ಕಿಂತ ಜಾಸ್ತಿ ಮೈಕ್ರೋ ಟಾಪಿಕ್ಗಳನ್ನು ಆಧಾರಿತವಾಗಿ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಟೆಸ್ಟ್ ಸೀರೀಸ್ ಏನಿದೆ ನಿಮ್ಮ ಎಲ್ಲ ಎಕ್ಸಾಮ್ ಪ್ರಿಪ್ರೇಷನ್ನ ಕವರ್ ಮಾಡ್ತದೆ. ಯಾವುದಪ್ಪ ನಮ್ಮ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ಸ್, KSP, KA ಮತ್ತು KPSC ಎಕ್ಸಾಮ್ಗಳಂತ PC ಆಗಿರ್ಬೋದು, PSI ಆಗಿರ್ಬೋದು, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅದೇ ರೀತಿಯಾಗಿ KAS, Group-C, FDA, SD ಎಕ್ಸಾಮ್ಸ್ಗಳಾಗಿರ್ಬೋದು, ಅದೇ ರೀತಿಯಾಗಿ ಮುಂದೆ ಬರುವಂಥ CET ಎಕ್ಸಾಮ್ಸ್ಗಳು ಆಗಿರ್ಬೋದು. ಯಾವುದು KCET ಬಗ್ಗೆ ಹೇಳ್ತಾ ಇರೋದು, KSET ಬಗ್ಗೆ ಹೇಳ್ತಾ ಇರೋದು. ಸೊ ಈ ಎಕ್ಸಾಮ್ಸ್ಗಳನ್ನ ಗಮನದಿಟ್ಕೊಂಡು ನೋಡಿದಾಗ ಈ ರೀತಿಯಂಥ ಒಂದು ಪ್ಯಾಟರ್ನ್ ಏನಿದೆ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅದ್ರ ಜೊತೆಗೆ ಏನಿದೆ, ಬಹಳ ಜನ ನಾವು ಸ್ಟೂಡೆಂಟ್ಗಳು ಏನು ಮಾಡುವಂಥದ್ದು ಏನಂದರೆ, ಸ್ವಲ್ಪ ರಿಕ್ರೂಟ್ಮೆಂಟ್ ಆಗಿಲ್ಲ, ಆಮೇಲೆ ಮುಂದೆ ಹೋಗೋಣ ಮುಂದೆ ಹೋಗೋಣ ಅಂತ ಹಾಗೆ ಮುಂದೆ ಓದಿದ್ರೆ ಆಯ್ತು ಅಂದ್ಕೊಂಡು ಸುಮ್ಮನೆ ಆಗ್ತಾ ಇರ್ತೀವಿ. ಸೊ ಅದಕ್ಕೆ ನಾವು ನಿಮಗೊಂದು ಟಾರ್ಗೆಟ್ ಕೊಟ್ಟಿದ್ದೀವಿ. ಸೊ ಹಿಂದೆ ಗುರುವಿನ ರೀತಿಯಾಗಿ ನಮ್ಮ ಸಂಸ್ಥೆ ನಿಂತ್ಬಿಟ್ಟು ನಿಮಗೊಂದು ಮುಂದೆ ಗುರಿ ಕೊಡ್ತಾ ಇದೆ. ಅದೇ that is nothing but ಏನು ನಮ್ಮ ಸೂಪರ್ ಕಾಪ್ ಟೆಸ್ಟ್ ಸೀರೀಸ್ ಇದೆ. ಸೊ ಹಾಗಿದ್ರೆ ಈ ಒಂದು ಡೇ 1 and 2 test ಏನು ಶೆಡ್ಯೂಲ್ ಏನಿದೆ ಅದ್ರ ಬಗ್ಗೆ ನೋಡೋಣ. ಸೊ ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ, ನಾವು ಮೈಕ್ರೋ ಟಾಪಿಕ್ ಬೇಸ್ಡ್ ಆಧಾರಿತವಾದಂಥ ಟೆಸ್ಟ್ ಸೀರೀಸ್ ಅಂತ ಬಹಳ ಸಲ ಹೇಳಿದ್ದೀವಿ. ಸೊ ಏನಪ್ಪ ಭಾಳ ಜನ ಕೆಲವೊಬ್ಬರು ಸ್ಟೂಡೆಂಟ್ಗಳು ಕೇಳ್ತಾರೆ, ಸರ್ ಏನು ಸರ್ ಟಾಪಿಕ್ ಹೇಳಿದೀವಿ, ಸಬ್ ಟಾಪಿಕ್ ಹೇಳಿದ್ವಿ, ಏನು ಸರ್ ಮೈಕ್ರೋ ಟಾಪಿಕ್ ಅಂತ ಭಾಳ ಜನ ಕೇಳ್ತಾ ಇದ್ರಿ. ಸಿಂಪಲ್ ಅಪ್ಪ, ಈಗ ನಾರ್ಮಲ್ ಆಗಿ ಏನು ಒಂದು ಎಕನಾಮಿಕ್ಸ್ ಮತ್ತು ಜಿಯೋಗ್ರಫಿನ ನಾವು ಫಸ್ಟಿಗೆ ಹಿಡಿದಿದ್ದೀವಿ. ಸೊ ಇದನ್ನು ನೋಡಿದಾಗ ಏನಾಗ್ತದೆ ಅಂದರೆ, ಮೈಕ್ರೋ ಟಾಪಿಕ್ ಅಂದ ತಕ್ಷಣ ನಾರ್ಮಲ್ ಆಗಿ ಟಾಪಿಕ್ ಅಂದಾಗ ಏನು ಮಾಡ್ತೀವಿ, ಇಂಟ್ರೊಡಕ್ಷನ್ ಟು ಎಕನಾಮಿಕ್ಸ್ ಅಂತ ನಾವು ತಗೋತೀವಿ. ಅಂದರೆ ಆರ್ಥಿಕತೆಯ ಒಂದು ಪರಿಚಯ ಬಗ್ಗೆ ನೋಡ್ತಾ ಇರ್ತೀವಿ. ಸೊ ಅಲ್ಲಿ ನೋಡಿದಾಗ ನಾರ್ಮಲ್ ಆಗಿ ಏನು ಮಾಡ್ತೀವಿ ನಾವು, ಇದನ್ನು ಇಂಪಾರ್ಟೆಂಟ್ ಅಲ್ಲಪ್ಪ ಅಂತ ಡಿಸ್ಟ್ರಾಕ್ಟ್ ಮಾಡ್ಕೊಂಡ್ಬಿಟ್ಟು ಓದೋದಕ್ಕೆ ಬಿಡ್ತೀವಿ. ಸೊ ಆದರೆ ರೀಸೆಂಟಾಗಿ ಕ್ವಶನ್ಗಳು ಎಲ್ಲಿಂದ ರೈಸ್ ಆಗ್ತಿದ್ದಾವೆ ಯಾರಿಗೂ ಗೊತ್ತಾಗ್ತಿಲ್ಲ. ಯಾಕಂದರೆ ಅವರು ಬಹಳ ಕೋರ್ ಬೇಸಿಕ್ ಹೋಗ್ತಾ ಇದ್ದಾರೆ. ಆ ಕೋರ್ ಬೇಸಿಕ್ ಹೋಗೋದನ್ನು ನೋಡಿದರೆ ಏನಾಗುತ್ತೆ ಅಂದರೆ ನಾವು ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡೋಕ್ಕಾಗುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಡೇ 1 ಮತ್ತು ಡೇ 2 ಟಾರ್ಗೆಟ್ ಏನು ನಾವು ಕೊಡ್ತಾ ಇದ್ದೀವಿ ಇಲ್ಲಿ. ಸೊ ಫಸ್ಟಿಗೆ ನೋಡೋಣ, ಡೇ 1 ಏನು ಎಕನಾಮಿಕ್ಸ್ ಕೊಟ್ಟಿದ್ದೀವಿ. ಸೊ ಫಸ್ಟಿಗೆ ನಾವು ಯಾವ ಒಂದು ಪ್ಯಾಟರ್ನ್ ಮಾಡಿದ್ದೀವಿ ಅಂದರೆ, ಇವತ್ತು ನಾವು ನಿಮಗೆ ಸಿಲೆಬಸ್ ಕೊಟ್ಟು ಅಂದರೆ 2 ದಿನ ಸಿಲೆಬಸ್ ಒಮ್ಮೆ ಕೊಟ್ಟಿರ್ತೀವಿ, ಇವತ್ತು ಮತ್ತು ನಾಳೆದು. ಸೊ ಏನಾಗುತ್ತೆ, ನೀವು ಬೆಳಗ್ಗೆ ಒಂದು ಸಬ್ಜೆಕ್ಟು ಮತ್ತು ಈವ್ನಿಂಗ್ ಒಂದು ಸಬ್ಜೆಕ್ಟು ಒಂದು 2 2 ಅವರ್ಸ್ ಕೊಟ್ಟು ಓದ್ಕೊಂಡ್ಬಿಟ್ರೆ ಮುಗಿದಾಯ್ತು. ಆವಾಗ ಒಂದು ರೀಡಿಂಗ್ ಆಗ್ತದೆ, ನಾಳೆ ಒಂದು ರಿವಿಷನ್ ಆಗ್ತದೆ ನಿಮಗೆ ಮತ್ತೆ ವಾಪಸ್ಸು. ನಾಳೆ ನೈಟು 8 ಅಥವಾ 9 ಗಂಟೆ ಟೈಮಲ್ಲಿ ಏನಾಗುತ್ತೆ, ಈ ಒಂದು ಟೆಸ್ಟ್ ನಿಮಗೆ ಅಪ್ಲೋಡ್ ಆಗಿರುತ್ತೆ ಅಥವಾ ಓಪನ್ ಆಗುತ್ತೆ, ಆಲ್ರೆಡಿ ಅಪ್ಲೋಡ್ ಆಗಿದ್ದಾವೆ, ಓಪನ್ ಆಗುತ್ತೆ. ಸೊ ಆ ಓಪನ್ ಅಂತ ಟೆಸ್ಟ್ಗಳನ್ನು ನೀವು ಓಪನ್ ಮಾಡಿ ಅದನ್ನು ನೀವು ಅಟೆಂಡ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಟೋಟಲಿ 3 ಟೈಮ್ಸ್ ರೀಡಿಂಗ್ ಅದಾಗ್ತದೆ. ಒಂದು ಇವತ್ತಿನ ರೀಡಿಂಗು, ನಾಳೆ ರಿವಿಷನ್ ಆಗುತ್ತೆ, ಅದ್ರ ಜೊತೆಗೆ ಸಂಜೆ ಏನಿದೆ ಅದು ನಿಮಗೆ ಟೆಸ್ಟ್ ಸೀರೀಸ್ ಮೂಲಕ ಮತ್ತೊಮ್ಮೆ ರಿವಿಷನ್ ಆಗ್ತದೆ. ಈ ರೀತಿಯಾಗಿ 3 ರೀಡಿಂಗ್ ಆಗ್ತದೆ. ಸೊ ಇಲ್ಲಿ ನಾವು ಫಸ್ಟಿಗೆ ಎಕನಾಮಿಕ್ಸ್ ಅನ್ನು ನೋಡೋಣಂತೆ. ಸೊ ನಾವು ಟಾಪಿಕ್ ಕೊಟ್ಟಿರುತ್ತೆ ಏನು, ಇಂಟ್ರೊಡಕ್ಟರಿ ಎಕನಾಮಿಕ್ಸ್. ಇದನ್ನು ಕಂಪೇರ್ ಮಾಡಿದರೆ ಎಲ್ಲವನ್ನ ಕ್ಲಬ್ ಮಾಡಿದರೆ ಒಂದೇ ಟಾಪಿಕ್ ಬರುತ್ತೆ, ಯಾವುದು? Introductory to economics. ಆದರೆ ನಾವಿಲ್ಲಿ ಮೈಕ್ರೋ ಟಾಪಿಕ್ ಅಂತ ಆಲ್ರೆಡಿ ಹೇಳಿದ್ದು, ಇಲ್ಲಿ ನೋಡ್ಕೊಳ್ಳಿ. ಅರ್ಥಶಾಸ್ತ್ರದ ವ್ಯಾಖ್ಯಾನಗಳು. ಏನಪ್ಪ ವ್ಯಾಖ್ಯಾನಗಳು? ಈ ಕೊರತೆ ಒಂದು ನಿಯಮದ ಬಗ್ಗೆ ಬರ್ತದೆ, ಹೌದಾ? ಅದೇ ರೀತಿಯಾಗಿ ಆಡಮ್ ಸ್ಮಿತ್ ಬಂದರೆ ವೆಲ್ತ್ ಆಫ್ ನೇಷನ್ಸ್ ಅಂತ ಬರ್ತದೆ, ಸಂಪತ್ತಿನ ಒಂದು ನಿಯಮದ ಬಗ್ಗೆ ಬರ್ತದೆ. ಸೊ ಈ ರೀತಿಯಾದಂಥ ಸಿದ್ಧಾಂತಗಳೇನಿದಾವೆ ಅಥವಾ ಕೊರತೆಯ ವ್ಯಾಖ್ಯಾನಗಳೇನಿದಾವೆ, ಆ ವ್ಯಾಖ್ಯಾನಗಳನ್ನ ಯಾರು ನೀಡಿದ್ರು, ಅದರ ಬಗ್ಗೆ ಇರುವಂಥದ್ದೇನು? ಫಾರ್ ಎಕ್ಸಾಂಪಲ್ ಈಗ ಏನು ಅದೃಶ್ಯ ಹಸ್ತ ಅಥವಾ ಇನ್ವಿಸಿಬಲ್ ಹ್ಯಾಂಡ್ ಬಗ್ಗೆ ಒಂದು ಮಾರ್ಕೆಟಲ್ಲಿ ಇನ್ವಿಸಿಬಲ್ ಹ್ಯಾಂಡ್ ಬಗ್ಗೆ ಮಾತಾಡುವಂಥ ಒಬ್ಬ ಅರ್ಥಶಾಸ್ತ್ರಜ್ಞ ಯಾರು, ಅವ್ರಿಟ್ಟಿರುವಂಥ ಒಂದು ಟಾಪಿಕ್ಗಳೇನು, ಅದರ ಬಗ್ಗೆ ಇರುವಂಥದ್ದು. ಆಮೇಲೆ ನೆಕ್ಸ್ಟು ನಾರ್ಮಲ್ ಆಗಿ ಬಹಳ ಜನಕ್ಕೆ ಏನಿದೆ, ಸೂಕ್ಷ್ಮ ಮತ್ತು ಸ್ಥೂಲ ಅರ್ಥಶಾಸ್ತ್ರ ಡಿಫ್ರೆನ್ಸ್ ಗೊತ್ತಿರಲ್ಲ. ಇಲ್ಲಿ ಈ ಮೈಕ್ರೋ ಮತ್ತು ಮ್ಯಾಕ್ರೋ ಎಕನಾಮಿಕ್ಸ್ ಯಾವ ರೀತಿಯಾದಂಥ ಕ್ವಶನ್ಸ್ ರೈಸ್ ಆಗ್ತವೆ. ಸೊ ನಾರ್ಮಲ್ ಆಗಿ ಒಂದು ಯಾವುದೋ ಒಂದು ಈಗ ಡೈರೆಕ್ಟ್ ಕ್ವಶನ್ ಇಲ್ಲ ಇಂಡೈರೆಕ್ಟ್ ಕ್ವಶನ್ಸ್ ಬರ್ಬೋದು. ಏನಪ್ಪ, ಒಂದು ಕಂಪ್ನಿ ಹೆಸರು ಸುಮ್ಮನೆ XYZ ಅಂತ ಒಂದು ಕಂಪ್ನಿ ಕೊಟ್ಬಿಟ್ಟು ಬ್ಯಾಲೆನ್ಸ್ ಶೀಟ್ ಕೊಟ್ಬಿಟ್ಟು ಇದು ಯಾವ ಒಂದು ಆರ್ಥಿಕತೆಗೆ ಸಂಬಂಧಿಸಿದೆ ಅಂತ ಕೇಳಬಹುದು. ಸೊ ಈ ರೀತಿಯಂಥ ಕ್ವಶನ್ಗಳು ರೀಸೆಂಟಾಗಿ ಜಾಸ್ತಿ ಆಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಪ್ರೊಡಕ್ಷನ್ ಪ್ರೊಸೆಸ್ಗಳೇನಿದ್ದಾವೆ ಆ ಹಂತಗಳ ಬಗ್ಗೆ ಮಾತ್ರ, ಆರ್ಥಿಕತೆಯ ಹಂತಗಳನ್ನು ಕೂಡ ಕೇಳ್ತಾರೆ, ಉತ್ಪಾದನೆದ ಅಥವಾ ಅನುಭೋಗದ, ಈ ರೀತಿಯಂಥ ಹಲವಾರು ಕ್ವಶನ್ಸ್ಗಳು ರೈಸ್ ಆಗ್ತಾ ಇದೆ. ಬಹಳ ಕೋರ್ ಬೇಸಿಕ್ ಸಬ್ಜೆಕ್ಟ್ಗಳನ್ನ ಕ್ವಶನ್ಗಳನ್ನ ಫ್ರೇಮ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಒಂದು ಮೈಕ್ರೋ ಟಾಪಿಕ್ ಬೇಸ್ಡ್ ಆಧಾರಿತವಾಗಿ ನೀವು ಓದಲೇಬೇಕಾಗ್ತದೆ. ಇದು ಮಸ್ಟ್ ಅಂಡ್ should ನೀವು ಮಾಡಲೇಬೇಕಾದಂಥ ಒಂದು ಸಂಗತಿ. ಸೊ ಅದೇ ರೀತಿಯಾಗಿ ಆರ್ಥಿಕತೆ ವಲಯಗಳ ಬಗ್ಗೆ ನಾರ್ಮಲ್ ಆಗಿ ಜನರಲ್ ಆಗಿ ಏನಪ್ಪ, ಒಬ್ಬ ಹಳ್ಳಿಯಿರುವಂಥ ಹುಡುಗನಿಗೆ ಏನು ಯಾವುದೇ ಒಂದು ರಿಸೋರ್ಸ್ ಇಲ್ಲದೆ ಓದ್ತಿದ್ದಾನೆ ಅಂದಾಗ ಅವನ ಹತ್ರ ಏನಿರ್ತದೆ, ಪ್ರಾಥಮಿಕ, ದ್ವಿತೀಯ, ತೃತೀಯ ಸ್ವಲ್ಪ ಏನೋ ಮೇಲ್ಗಡೆ ಓದ್ಕೊಂಡಿರ್ತಾನೆ. ಆದರೆ ಅಲ್ಲೊಂದು ಕ್ವಾಟರ್ನರಿ ಅನ್ನುವಂಥದ್ದು, ಚತುರ್ಥ ಆಗಿರ್ಬೋದು, ಅದೇ ರೀತಿಯಾಗಿ ಕ್ವಿನರಿ ಅನ್ನುವಂಥ ಒಂದು ವಲಯಗಳಿದ್ದಾವೆ. ಸೊ ಫಾರ್ ಎಕ್ಸಾಂಪಲ್ ಏನು ಯಾವುದೋ ಒಬ್ಬ ವ್ಯಕ್ತಿ ಕೊಟ್ಟರು, ಏನೋ ಒಂದು ಸುಮ್ಮನೆ ಹೆಸರು ಯಾವುದೋ ಒಂದು XYZ ಚಿಗುರು ಅಂತಲೇ ಹಿಡ್ಕೊಳ್ಳಂತೆ. ಚಿಗುರು ಅಂತ ಒಬ್ಬ ವ್ಯಕ್ತಿ ಇಸ್ರೋದಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ ಅಂತ ಅನ್ಕೊಳ್ಳಂತೆ. ಸೊ ವರ್ಕ್ ಮಾಡೋ ಟೈಮಲ್ಲಿ ಅವನು ಯಾವುದೋ ಒಂದು ಸಬ್ಜೆಕ್ಟ್ ಮೇಲೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾನೆ. ಸೊ ಹಾಗಿದ್ರೆ ಈ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ವರ್ಕ್ ಆರ್ಥಿಕತೆ ಯಾವ ವಲಯದಲ್ಲಿ ಬರ್ತದೆ ಕ್ವಶನ್ ಕೇಳ್ಬೋದಾ ಈ ರೀತಿಯಾಗಿ? ಅದೇ ರೀತಿಯಾಗಿ ಒಂದು ನರ್ಸಿಂಗ್ ಬಗ್ಗೆ ಕೇಳ್ಬೋದು, ಮೆಡಿಸಿನ್ ಬಗ್ಗೆ ಕೇಳ್ಬೋದು. ಈ ರೀತಿಯಂಥ ಎಕ್ಸಾಂಪಲ್ಗಳನ್ನು ಕೊಟ್ಟ ಕ್ವಶನ್ ಕೇಳೋದು ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ಈ ರೀತಿಯ ಪ್ರತಿಯೊಂದನ್ನು ಕೂಡ ಇದು ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆ, ಗ್ರೋತ್ ಮತ್ತು ಡೆವಲಪ್ಮೆಂಟ್ಗೆ ಡಿಫರೆನ್ಸ್ ಇದೆ, ಎರಡು ಒಂದೇ ಅನ್ಕೊಂಡ್ಬಿಡ್ತೀವಿ. ಇಲ್ಲಿ ಯಾವ ರೀತಿಯಂಥ ಕ್ವಶನ್ ಕೇಳ್ತಾರೆ, ಯಾವ ಒಂದು ಟರ್ಮ್ಸ್ ಇದಾವೆ ಅಥವಾ ಕ್ಯಾರೆಕ್ಟರಿಸ್ಟಿಕ್ಸ್ ಆರ್ಥಿಕ ಅಭಿವೃದ್ಧಿಗೆ ಸಂಬಂಧಪಟ್ಟದ್ದು, ಆರ್ಥಿಕ ಬೆಳವಣಿಗೆಗೆ ಸಂಬಂಧಪಟ್ಟದ್ದು. ಅದೇ ರೀತಿಯಾಗಿ ರಾಷ್ಟ್ರಗಳ ಕುರಿತಾಗಿ ಏನಪ್ಪಾ, ಕಡಿಮೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ಅಥವಾ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು, ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳು, ಅದೇ ರೀತಿಯಾಗಿ ಲೀಸ್ಟ್ ಡೆವಲಪ್ ಕಂಟ್ರೀಸ್ ಅಂತ ಕರಿತೀವಿ. ಆ ಒಂದು ರಾಷ್ಟ್ರಗಳು ಯಾವ ಒಂದು ಡೆಫಿನಿಷನ್ ಮೇಲೆ, UN definition, World Bank definition ಅಥವಾ ಏನು ಬೇರೊಂದು ಸಂಸ್ಥೆ, ಅಂತಾರಾಷ್ಟ್ರೀಯ ಸಂಸ್ಥೆಯ ಡೆಫಿನಿಷನ್ ಮೇಲೆ ಯಾವ ರೀತಿಯಾದಂಥ ಅಂಶಗಳನ್ನ ಡಿವೈಡ್ ಮಾಡಿದ್ದಾರೆ, ಅದರ ಮೇಲೆ ಕ್ವಶನ್ ಕೇಳುವಂಥದ್ದು. ಅದೇ ರೀತಿಯಾಗಿ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ಅಂಶಗಳು ಯಾವುದು, ಬೆಳವಣಿಗೆಗೆ ಸಂಬಂಧಪಟ್ಟಂಥ ಅಂಶಗಳು ಯಾವುದು, ಅವುಗಳನ್ನು ಕೂಡ ಕೇಳ್ತಾರೆ. ಇವೆಲ್ಲವುಗಳನ್ನ ನಾಳೆ ಡೇ 1 ಎಕನಾಮಿಕ್ಸ್ ಟೆಸ್ಟಲ್ಲಿ ನೀವು ಓದಬೇಕಾಗತ್ತೆ. ಇದರ ಬೇಸ್ ಮೇಲೆ ನಿಮ್ಗೊಂದು ಟೆಸ್ಟ್ ಇರ್ತದೆ. ಆ ಟೆಸ್ಟನ್ನು ಅಟೆಂಡ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಇನ್ನೂ ಈಸಿ ಆಗ್ತದೆ.
ಸೊ ಅದೇ ರೀತಿಯಾಗಿ ಡೇ 2 ಟೆಸ್ಟ್ ಸೀರೀಸ್ ಏನಿದೆ ಅಂದರೆ ಫಸ್ಟಿಗೆ ಕೊಟ್ಟಿರ್ತೀವಿ ಡೇ 1 and 2 geography, ಹೌದಾ? ಸೊ ಈ ಜಿಯೋಗ್ರಫಿ ಟೆಸ್ಟ್ ಸೀರೀಸಲ್ಲಿ ನೋಡಿದಾಗ ಏನಾಗ್ತದೆ, ಇಲ್ಲಿ ಭೂಗೋಳಶಾಸ್ತ್ರದ ಬಗ್ಗೆ ಇರುವಂಥ ಇಂಟ್ರೊಡಕ್ಟರಿ ಪಾರ್ಟ್ಸ್ ಇರ್ತವೆ, ಬಹಳ ಬೇಸಿಕ್ ಇರುವಂಥದ್ದು. ಆದರೆ ಒಂದೇ ಒಂದು ಮಾರ್ಕ್ ಕೂಡ ನಿಮ್ಮ ಎಕ್ಸಾಮಲ್ಲಿ ಲಿಸ್ಟಿಂದ ಬಹಳ ದೂರನ ಉಳಿಸ್ಕೊಡ್ತದೆ. ಸೊ ಇಲ್ಲಿ ನೋಡೋಣ ಅಂತ ಬ್ರಹ್ಮಾಂಡ ಮೂಲದ ಸಿದ್ಧಾಂತಗಳು ನಾರ್ಮಲ್ ಆಗಿ ಅನ್ಕೊಂಡಾಗ, ಆಮೇಲೆ ಅದರ ಪ್ರತಿಪಾದಕರು ಯಾರು, ಏನಪ್ಪ ಬಿಗ್ ಬ್ಯಾಂಗ್ ಥಿಯರಿ ಅನ್ಬೋದು ನಾವೀಗ ನಾರ್ಮಲ್ ಆಗಿ, ಹೌದಾ? ಅದೇ ರೀತಿಯಾಗಿ ಎಡ್ವಿನ್ ಹಬಲ್ ಅಂತ ಬಿಗ್ ಬ್ಯಾಂಗ್ ಥಿಯರಿ ಆಗಿರ್ಬೋದು. ಅದರ ಜೊತೆಗೆ ಮತ್ತೆ ಬೇರೆ ಎಕ್ಸಾಮ್ಸ್ಗಳು ಬರ್ತವೆ. ಬೇರೆ ಎಕ್ಸಾಂಪಲ್ ಅಂತ ಅಂದಾಗ ಏನಾಗುತ್ತೆ, ಎಕ್ಸ್ಪ್ಯಾಂಡಬಲ್ ಯೂನಿವರ್ಸ್ ಥಿಯರಿ ಅಥವಾ ಏನು ವಿಶ್ವ ಹಿಗ್ಗುವಿಕೆ ಒಂದು ಸಿದ್ಧಾಂತ ಏನಿದೆ ಅದ್ರ ಬಗ್ಗೆ ಆಗಿರ್ಬೋದು, ನೆಬ್ಯುಲರ್ ಹೈಪೋಥೆಸಿಸ್ ಥಿಯರಿ ಅಂತ ಬರ್ತದೆ. ಸೊ ಈ ಒಂದು ಥಿಯರಿಗಳನ್ನ ನೋಡ್ಕೊಂತ ಹೋದಾಗ ನಾರ್ಮಲ್ ಆಗಿ ಏನು ಫುಲ್ ನಿಮಗೆ ಡೆಪ್ತ್ ಆಗಿ ಕೇಳದೆ ಇರ್ಬೋದು. ಇವನ್ PCಗೆ ನಮಗೆಲ್ಲ ಸಂಬಂಧ ಇಲ್ಲ ಅಂತ ಅನ್ಕೊಳ್ಳಂಗಿಲ್ಲ. ಸಿಂಪಲ್ ಆಗಿ ಕೇಳ್ಬೋದು, ಏನಪ್ಪ ಬಿಗ್ ಬ್ಯಾಂಗ್ ಥಿಯರಿಯನ್ನು ಯಾರಪ್ಪ ಪ್ರತಿಪಾದಿಸಿದ್ರು ಅಂತ ಸಿಂಪಲ್ ಆಗಿರುವಂಥ ಕ್ವಶನ್ ಕೇಳ್ಬೋದು. ನೀವೇನು ಮಾಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ, ನಮ್ಗೆ ಸಂಬಂಧ ಇಲ್ಲ ಇದು. ಆದರೆ ಇಲ್ಲೂ ಕೂಡ ಕ್ವಶನ್ ರೈಸ್ ಆಗ್ತಾ ಇರ್ತದೆ. ಸೊ ಅದಕ್ಕೆ ನೀವು ಇದನ್ನ ಓದಲೇಬೇಕು. ಅದೇ ರೀತಿಯಾಗಿ ಸೌರವ್ಯೂಹದ ಬಗ್ಗೆ, ಸೂರ್ಯ ಮತ್ತು ಗ್ರಹಗಳ ವಿಶೇಷ ಲಕ್ಷಣಗಳ ಬಗ್ಗೆ ಕೇಳ್ತಾರೆ. ಈ ನಾರ್ಮಲ್ ಆಗಿ ಫಸ್ಟಿಗೆ ಸೂರ್ಯನ ಇಂಟೀರಿಯರ್ ಬಗ್ಗೆ ಕೇಳುವಂತಾಗಿರ್ಬೋದು. ಕರೋನಾ ಅಂದ್ರೇನು, ಕರೋನಾ ಅಂದ್ರೆ ಕೋವಿಡ್ ಬಗ್ಗೆ ಹೇಳ್ತಾ ಇಲ್ಲ, ಸೂರ್ಯನ ಮೈ ಮೇಲೆ ಇರುವಂಥದ್ದು ಆ ಒಂದು ಕಲೆಯ ಬಗ್ಗೆ ಹೇಳುವಂಥದ್ದು. ಆಮೇಲೆ ಕಪ್ಪು ಕುಳಿಗಳಂದ್ರೇನು, ಸೌರ ಜ್ವಾಲೆಗಳ ಪರಿಣಾಮಗಳು ಏನಾಗ್ತವೆ, ಇಂಥ ಒಂದು ಹಲವಾರು ಎಕ್ಸಾಂಪಲ್ ಬರ್ತಾ ಇರ್ತವೆ ಸೂರ್ಯನ ಒಂದು ಇಂಟೀರಿಯರ್ ನೋಡಿದಾಗ. ಅದೇ ರೀತಿಯಾಗಿ ಗ್ರಹಗಳ ಬಗ್ಗೆ, ಸೌರವ್ಯೂಹ ಅಂದಾಗತ್ತೆ ಸೂರ್ಯ, ಗ್ರಹಗಳು, ಇತರೆ ಆಕಾಶಗಳು ಎಲ್ಲ ಕೂಡಿ ಏನು ಸೌರವ್ಯೂಹ ಅಂತ ಕರಿತೀವಲ್ಲ, ಅದರ ಬೇಸ್ ಮೇಲೆ ಕೆಲವೊಂದಿಷ್ಟು ಕ್ವಶನ್ ಬರ್ತವೆ. ಫಾರ್ ಎಕ್ಸಾಂಪಲ್ಗೆ ಭೂಮಿಯ ಅವಳಿ ಗ್ರಹ ಯಾವುದು ಅಂತ ಕೇಳ್ಬೋದು. ಅಗದಿ ಸಿಂಪಲ್ ಆಗಿ ಕೇಳಿದ್ರೆ ನಾರ್ಮಲ್ ಆಗಿ ಇಂಥ ಕ್ವಶನ್ ಕೇಳಲ್ಲ, ರೀಸೆಂಟ್ ಆಗಿ ಎಲ್ಲ ಬಿಟ್ಟಾಗಿದ್ದಾರೆ. ಈಗ ಅದಕ್ಕಿಂತ ಸ್ವಲ್ಪ ಹೈಯರ್ ಅಲ್ಲಿರುವಂಥದ್ದು ಏನಪ್ಪ, ಯಾವುದೋ ಒಂದು ಎಕ್ಸಾಂಪಲ್ ಕೊಟ್ಬಿಟ್ಟು ಕೆಳಗಿನ ಯಾವ ಗ್ರಹ ಅಪ್ರದಕ್ಷಿಣಾಕಾರವಾಗಿ ತಿರುಗಬಹುದು. ನಾರ್ಮಲ್ ಹಂಗೆ ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗ್ತಾ, ಒಂದು ಯಾವುದೋ ಒಂದು ಪೂರ್ವದಿಂದ ಪಶ್ಚಿಮ ತಿರುಗ್ತದೆ, ಅಥವಾ ಒಂದು ಉತ್ತರದಿಂದ ದಕ್ಷಿಣಕ್ಕೆ ತಿರುಗ್ತದೆ, ಇಂಥ ಒಂದು ಎಕ್ಸಾಂಪಲ್ ಕೇಳ್ಬೋದು. ಅದೇ ರೀತಿಯಾಗಿ ಇನ್ನೊಂದು ಕೇಳ್ಬೋದು ನಿಮಗೆ, ಏನು ಒಂದು ರೀಸನ್ ಮೇಲೆ ಕೇಳ್ಬೋದು. ಏನು ಬುಧ ಗ್ರಹ ಸೂರ್ಯನಿಗೆ ಹತ್ತಿರವಾಗಿದ್ದರೂ ಬುಧನಿಗಿಂತ ಜಾಸ್ತಿ ಮಂಗಳನೋ ಶುಕ್ರನೋ ಅಥವಾ ಇನ್ನೊಂದು ಯಾವ ಗ್ರಹನೋ ಅತಿ ಹೆಚ್ಚಿನ ಶಾಖವನ್ನು ಹೊಂದಿದೆ. ಸೊ ಯಾಕಪ್ಪ ರೀಸನ್ ಕೇಳ್ಬೋದು ಈ ರೀತಿಯಾಗಿ. ಅಥವಾ ಸಿಂಪಲ್ ಆಗಿ ಇನ್ನೊಂದು ಥರ ಹೆಂಗೆ ಕೇಳ್ಬೋದು, ಇಡೀ ಸೌರವ್ಯೂಹದ ಅಥವಾ 9 ಗ್ರಹ 8 ಗ್ರಹಗಳಲ್ಲಿ ಏನಿದೆಯಲ್ಲ ಯಾವುದು ಅತಿ ಹೆಚ್ಚು ಉಷ್ಣತೆ ಹೊಂದಿರುವಂಥ ಗ್ರಹ, ಸಿಂಪಲ್ ಆಗಿರುವಂಥ ಕ್ವಶನ್ನು. ಅದನ್ನೇ ತಿರ್ಗಾ ಮುರುಗಾ ಮಾಡಿ ಸ್ವಲ್ಪ ಡೆಪ್ತಲ್ಲಿ ಕೇಳ್ಬೋದು. ಈ ರೀತಿಯಂಥ ಕ್ವಶನ್ಗಳು ರೈಸ್ ಆಗ್ತಾ ಇರ್ತದೆ. ಆಮೇಲೆ ಗ್ರಹಗಳ ವಿಶೇಷ ಲಕ್ಷಣಗಳು ಯಾವುದು ಉಂಗುರಗಳನ್ನು ಹೊಂದಿದೆ, ಯಾವ ಗ್ರಹಗಳ ನಡುವೆ ಕ್ಷುದ್ರ ಗ್ರಹಗಳಿದ್ದಾವೆ, ಅಥವಾ ಉಲ್ಕೆಗಳ ಬಗ್ಗೆ ಕೇಳ್ಬೋದು ನಿಮಗೆ, ಉಲ್ಕೆಗಳ ಒಂದು ಕೆಮಿಕಲ್ ಕಂಪೋಸಿಷನ್ ಬಗ್ಗೆ ಕೇಳ್ಬೋದು. ಸೊ what ever ಅವ್ರಿಗೆ ಬೇಕಾದಂಗೆ GK ಅಂದ್ರೆ ಸಾಗರ ಅಂತ ಹೇಳ್ತೀವಿ ನಾವು, ಅದಕ್ಕೆ ನಾವು ಡೆಪ್ತಾಗಿ ಓದಲೇಬೇಕಾಗ್ತದೆ, ಅದನ್ನು ನಾವಿಲ್ಲಿ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಸೂರ್ಯ, ಭೂಮಿ, ಚಂದ್ರ ನಡುವಿನ ವಿದ್ಯಮಾನಗಳು ಅಂತ ನಾವು ಕರಿತೀವಿ. ಏನಪ್ಪ ವಿದ್ಯಮಾನಗಳು? ನಾರ್ಮಲ್ ಆಗಿ ಈ ಸೂರ್ಯನ ಒಂದು ಅಂಶ ನೋಡಿದಾಗ ಸೂರ್ಯ ಮತ್ತು ಭೂಮಿ ನಡುವೆ ಚಂದ್ರ ಬಂದ್ರೆ ಏನಾಗ್ತದೆ, ಅದೇ ರೀತಿಯಾಗಿ ಚಂದ್ರ ಮತ್ತೆ ಸೂರ್ಯ ನಡುವೆ ಭೂಮಿ ಬಂದ್ರೆ ಏನಾಗ್ತದೆ, ಈ ಗ್ರಹಣದ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ. ಅದೇ ರೀತಿಯಾಗಿ ಮತ್ತೆ ಇತರೆ ಅಂಶಗಳು, ಅಪೋಜಿ ಅಂದ್ರೆ ಏನು, ಪೆರೋಜಿ ಅಂದ್ರೆ ಏನು, ಅಪಿಹೀಲಿ ಏನು, ಪೆರಿಹೀಲಿ ಏನು, ಈ ರೀತಿಯಂತ ಹಲವಾರು ಅಂಶಗಳನ್ನ ಕ್ವಶನ್ ಕೇಳ್ತಾರೆ. ಸೊ ಈ ಕ್ವಶನ್ಗಳೆಲ್ಲ ನೋಡಿದಾಗ ಏನಾಗ್ತದೆ, ನಾವು ಇವುಗಳನ್ನ ಇನ್ ಡೆಪ್ತ್ ಅನಾಲಿಸಿಸ್ ಮೂಲಕ ಓದಬೇಕಾಗತ್ತೆ. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ಕಾನ್ಸೆಪ್ಟ್ಗಳು ಕನ್ಫ್ಯೂಸ್ ಆಗ್ತದೆ. ಆ ಟೈಮಲ್ಲಿ ಟೆಸ್ಟ್ ಸೀರೀಸ್ಗಳಿಂದ ನಿಮಗೆ ಭಾಳ ಹೆಲ್ಪ್ ಮಾಡ್ತವೆ. ಯಾವುದೋ ಒಂದು ಕ್ವಶನ್ ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ನೀವು ಓದಿದ ಬುಕ್ಕಲ್ಲಿ ಇಲ್ಲದೇ ಇರ್ಬೋದು, ಅವುಗಳನ್ನು ನೀವು ಟೆಸ್ಟ್ ಸೀರೀಸ್ ಸಾಲ್ವ್ ಮಾಡಿದಾಗ ಆ ಒಂದು ಕ್ವಶನ್ ಏನಿದೆ ನಿಮಗೆ ಸಿಗ್ತದೆ ಹೊಸದಾಗಿ. ಆ ಒಂದು ಕ್ವಶನ್ ಏನಿದೆ ನಿಮ್ಮ ಎಕ್ಸಾಮಲ್ಲಿ ಚೇಂಜಸ್ ಮಾಡ್ಬೋದು. ನಂಗೆ ಒಂದು ನೆನಪಿದೆ, ಬಹುಶಃ KSISF 100 ಪೋಸ್ಟದ ಒಬ್ಬ ಹುಡುಗ, ನಾವು ಒಂದು ಸಂಡೇ ಎಕ್ಸಾಮಲ್ಲಿ ಪ್ರೀವಿಯಸ್ ಎಕ್ಸಾಮಲ್ಲಿ ನಾವು ಕೇಳಿದ್ದು ಏನಪ್ಪ ಅಂದರೆ ರೆಡಾನ್ ಬಗ್ಗೆ ಒಂದು ಕ್ವಶನ್ ಕೇಳಿದ್ದು ನಾವು, ರೆಡಾನ್ ಅನಿಲದ ಬಗ್ಗೆ ಒಂದು ಕ್ವಶನ್ ಕೇಳಿದ್ದು. ಅದು ಬಹಳ ಸಿಂಪಲ್ ಇರುವಂಥದ್ದು, ಎಲ್ಲೂ ಕೇಳಿರಲಿಲ್ಲ ಅದನ್ನು. ಆ ರೆಡಾನ್ ಅನಿಲ ಏನಿದೆಯಲ್ಲ, ಅಂದರೆ ಭೂಕಂಪ ಆಗುವಾಗ ಯಾವ ಅನಿಲ ಬಿಡುಗಡೆ ಆಗ್ತದೆ, ಇಂಥ ಒಂದು ಸಿಂಪಲ್ ಕ್ವಶನು. ನಾರ್ಮಲ್ ಹುಡುಗರು ಕಾನ್ಸಂಟ್ರೇಷನ್ ಮಾಡಿರಂಗಿಲ್ಲ. ಆ ಟೆಸ್ಟ್ ಸೀರೀಸಲ್ಲಿ ಆ ಒಂದೇ ಒಂದು ಕ್ವಶನ್ ಅವ್ನು ಬಂದು ಹೇಳಿದಂಗೆ ಈಗ ಅದು ನೆನಪಿದೆ ಸರ್, ಅದು ಒಂದೇ ಒಂದು ಕ್ವಶನ್ನ PS ಆಗಿದೆ ಸರ್ ಈಗ. This matters what actually the test series. ಯಾಕೆ ಟೆಸ್ಟ್ ಸೀರೀಸ್ ಬೇಕು ಇಲ್ಲಿ ಗೊತ್ತಾಗ್ತದೆ. ಬಹಳ ಜನ, ಕೆಲವು ಜನ ಹುಡುಗರು ಏನು ಮಾಡ್ತಾರೆ, PSI paper ಮತ್ತು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಬಗ್ಗೆ ಕೂಡ ಕೇಳ್ತಾ ಇದ್ದಾರೆ. ಅದು ಸದ್ಯದಲ್ಲೇ ಲಾಂಚ್ ಮಾಡ್ತೀವಿ, ವೇಟ್ ಮಾಡ್ತಾ ಇರಿ. ಅದಕ್ಕಿಂತ ಮುಂಚೆ ಈ ಸೂಪರ್ ಕಾಪ್ ಟೆಸ್ಟ್ ಸೀರೀಸ್ ಬಗ್ಗೆ ನಿಮಗೆ ಡೆಪ್ತ್ ಆಗಿ ಗೊತ್ತಾಗಿದೆ ಅಂತ ಹೇಳ್ತೀವಿ. ಈ ಪ್ರತಿಯೊಂದು ಏನಿದೆ ಎರಡೆರಡು ದಿನದ ನಾವು ಸಿಲೆಬಸ್ ಕೊಡ್ತೀವಿ, ಅದಕ್ಕೆ ತಕ್ಕಂಗೆ ಒಂದು ವಿಡಿಯೋ ಇರ್ತದೆ. ಏನು ಓದಬೇಕು, ಯಾಕೆ ಓದಬೇಕು, ಹೇಗೆ ಓದಬೇಕು, ಈ ಎಲ್ಲ ಅಂಶಗಳನ್ನ ಹೇಳಿದಾಗ ಏನಾಗುತ್ತೆ, ನಿಮಗೆ ಒಂದು ಕ್ಲಾರಿಟಿ ಸಿಗ್ತದೆ. ಆ ಒಂದು ಕ್ಲಾರಿಟಿ ಮೇಲೆ ಓದಕ್ಕೆ ಟ್ರೈ ಮಾಡಿ, ಆದಷ್ಟು ಬೇಗ ಏನಿದೆ ಜಾಬ್ ತಗೋಕ್ಕೆ ಟ್ರೈ ಮಾಡಿ. ಈ ಸಲ ಕಪ್ ನಮ್ದಾಗಿದೆ, ಜಾಬ್ ನಿಮ್ದಾಗಬೇಕು. ಅದೇ ರೀತಿಯಾಗಿ ಈ ಸಲ ಕಪ್ ನಮ್ಮದು, ಈ ಟೆಸ್ಟ್ ಸೀರೀಸ್ ತಗೋದಿದ್ರೆ ತಪ್ಪು ನಿಮ್ಮದು, ನೆನಪಿಟ್ಕೊಳ್ಳಿ. Once again I am repeating, ಈ ಸಲ ತಪ್ಪು ನಿಮ್ದಾಗಬಾರ್ದು, ಜಾಬ್ ಆಗಲೇಬೇಕು. ಯಾಕಂದರೆ ನೀವು ನಮ್ಮ ವಿದ್ಯಾರ್ಥಿಗಳು, ನಮ್ಮ ಚಿಗುರು ಕುಟುಂಬದ ಸದಸ್ಯರು. ಸೊ ನಿಮ್ದು ಆಗಲೇಬೇಕು ಜಾಬು. ಅದಕ್ಕೋಸ್ಕರ ನಾವು ಏನಿದೆ ನಮ್ಮ ಎಫರ್ಟ್ ಹಾಕ್ತೀವಿ, ಅದ್ರ ಜೊತೆಗೆ ನೀವು ನಮ್ಮ ಜೊತೆ ಇದ್ದರೆ ಎರಡು ಕೂಡಿ, ಎರಡು ಕೈಗಳು ಕೂಡಿ ಒಂದು ಹಸ್ತದ ಒಂದು ಚಪ್ಪಾಳೆ ಇದೆ, ಆ ಒಂದು ಸಾಧನೆಯ ಚಪ್ಪಾಳೆಗೆ ನಿಮಗೆ ಪರಿವರ್ತನೆ ಆಗಲಿ ಅಂತ ಹೇಳ್ತಾ ಇವತ್ತಿನ ಒಂದು ಕ್ಲಾಸನ್ನು ನಾವು ಮುಗಿಸ್ತೀವಿ. Thank you.